ಸ್ನೇಹಿತರೆ, welcome back to my channel. ಇವತ್ತಿನ ಪಯಣ ಬಂದ್ಬಿಟ್ಟು ದಂಡಿಗನಹಳ್ಳಿ ಅಥವಾ ಡಾಂಡಿಗ್ನಹಳ್ಳಿ ಲೇಕು, ದೊಡ್ಡಬಳ್ಳಾಪುರ ತಾಲೂಕಲ್ಲಿದೆ. ಬೆಂಗಳೂರಿಂದ 80 kilometre. So let's go.
ಇಷ್ಟು ಹೆವಿ ವೆಹಿಕಲ್ಸ್ ಓಡಾಡಿದ್ರು ರೋಡು ಇಷ್ಟು ಚೆನ್ನಾಗಿದೆ ಅಂದರೆ ಕ್ವಾಲಿಟಿ ವರ್ಕ್ ಆಗಿದೆ ಅಂತ ಅರ್ಥ. ಇದೆಲ್ಲ ಕೆರೆ ಅನಿಸುತ್ತೆ, don't know, but ನೀರಂತೂ ಇಲ್ಲ. ಈ ರೂಟು ಡೈರೆಕ್ಟು ನಿಮಗೆ ಈ ನಂದಿ ಬೆಟ್ಟದ್ದು ಸ್ಟೆಪ್ಸ್ ಹತ್ರಕ್ಕೆ ಹೋಗುತ್ತೆ. ನೋಡೋಣ. ಆದರೆ ಓ ವೀಕೆಂಡ್ ಅಲ್ವಾ, ನಂದಿ ಬೆಟ್ಟಕ್ಕೆ ಅಲೋ ಇಲ್ಲ. ಅದೊಂದು ವೀಕೆಂಡಲ್ಲಿ ನಂದಿ ಬೆಟ್ಟಕ್ಕೆ ಅಲೋ ಇಲ್ಲ, only in the week day. Wow, ಹಳೇ ಬ್ರಿಟಿಷ್ ಕಾಲದ ಬ್ರಿಡ್ಜು ಗುರು. ಹಿಂಗೆ ಗಾಡಿ ಓಡಿಸ್ಬೇಕಾದ್ರೆ ಕೆಲವೊಂದು ಥಾಟ್ಸ್ ಬರುತ್ತೆ, ಪಟ್ಟಂತ ನಾನು DJI ಅಂದರೆ ಆ್ಯಕ್ಷನ್ ಪ್ರೋನ ಆನ್ ಮಾಡಿಕೊಂಡು ನಿಮ್ಮ ಹತ್ರ ಶೇರ್ ಮಾಡಬೇಕಾಯ್ತು. ಒಂದು 6 ಫೀಟ್ ಇರೋರು, 6.2 ಇರೋರು ಒಬ್ಬರು ಕಮೆಂಟ್ ಹಾಕಿದ್ರು, ಸೊ ಬ್ಯಾಕ್ ಪೈನ್ ಇದೆ, ಹ್ಯಾಂಡಲ್ ಬಾರ್ ಚೇಂಜ್ ಮಾಡಬೇಕಂತ. ಡೆಫಿನೆಟ್ಲಿ ನೀವು ಒಂದು ಟ್ರೈ ಮಾಡಬೇಕು ಹ್ಯಾಂಡಲ್ ಬಾರ್ ರೈಸರ್ಸು. ಈಗ ನೋಡಿ ನಮ್ಮ ಪೊಸಿಷನ್ ಹೆಂಗಿದೆ. ನಾನು ಆ್ಯಕ್ಚುಲಿ 6 ಫೀಟ್ ಇಲ್ಲ, ಬಟ್ ಏನಾಗಿದೆ ಅಂದರೆ ಸೀಟು ಕಟ್ಟಿಂಗ್ ಮಾಡಿಸಿದ್ನಲ್ಲ ಆ ಥರನೇ ಆಗ್ಬಿಟ್ಟಿದೆ, ಹೈಟ್ ಇರೋ ಥರನೇ. ಯಾಕೆಂದರೆ ಗುಂಡಿಗೆ ಹೋಯ್ತು ನಾನು, ಗುಂಡಿಲಿ ಕೂತಂಗಾಯಿತು. So basically you can relate whatever I am saying ಅನ್ನೋದು. ನೋಡಿ, ಹ್ಯಾಂಡಲ್ ಬಾರು ಜನರಲಿ ಒಂದಿಷ್ಟಕ್ಕೆ ಇರಬೇಕಾಗಿತ್ತು, ಒಂದೇ ಒಂದು ಇಂಚು ಮೇಲೆ ಬರಬೇಕಾಗಿತ್ತು ಹಿಮಾಲಯಂದು. ಏನಕ್ಕೆ ಅಂದರೆ ನೋಡಿ, ಗಾಡಿ ಓಡಿಸ್ಬೇಕಾದ್ರೆ ಹಿಂಗೆ ಇಷ್ಟು ಫ್ರೀ ಇಷ್ಟು ಫ್ರೀ ಇದ್ದರೆ, ಅಂದರೆ ಬಾಡಿ ಅಭ್ಯಾಸ ಆದರೆ ಓಕೆ, ಬಟ್ ಜನರಲಿ ಇಷ್ಟು ಫ್ರೀ ಒಳ್ಳೇದಲ್ಲ, ಒಂದಿಷ್ಟಕ್ಕೆ ಇರ್ಬೇಕು ಸ್ಟಿಫಾಗಿ, ಆವಾಗ ನಿಮಗೆ ಪೇಯ್ನ್ ಬರೋಲ್ಲ. ನನಗೆ ತುಂಬ ನಾನು ಲಾಂಗ್ ಮಾಡ್ಬೇಕಾದ್ರೆ ಏನಾಗುತ್ತೆ ಅಂದರೆ ಇಲ್ಲಿ ಸ್ವಲ್ಪ ಪೇಯ್ನ್ ಬರುತ್ತೆ, because ನಾವು ಹಿಂಗೆ ಇಟ್ಕೊಂಡಿರ್ತೀವಿ ಹಿಂಗೆ ಕೆಳಗಡೆಗೆ ಸ್ವಲ್ಪ, ಸೊ ಎಲ್ಲ ವೆಯ್ಟು ಅಲ್ಲಿಗೆ ಹೋಗ್ತಾ ಇರುತ್ತೆ. ಇಷ್ಟಕ್ಕಿದ್ರೆ ಚೆನ್ನಾಗಿರ್ತಾಯಿತ್ತು. ಸೊ ಇದೊಂದು ಮಾಹಿತಿ, ಹ್ಯಾಂಡಲ್ ಬಾರ್ ರೈಸರ್ಸು 1.5 ಇಂಚು ಅಥವಾ 1 ಇಂಚುದು ಟ್ರೈ ಮಾಡಿ. ಇಲ್ಲಾಂದರೆ ಏನು ಬೇಡ, ನಿಮಗೆ ವೈಡರ್ ಹ್ಯಾಂಡಲ್ ಬಾರು ಮ್ಯಾನೇಜ್ ಮಾಡ್ತೀರಾ ಸಿಟೀಲಿ ಅಂತ ಅಂದರೆ ಆರ್ಟ್ ಆಫ್ ಮೋಟರ್ ಸೈಕಲ್ದು ಹ್ಯಾಂಡಲ್ನೇ ಚೇಂಜ್ ಮಾಡಿಬಿಡಿ, ಬೆಟರು. ಸೊ ನನಗೆ ಅದು ಒಳ್ಳೇದು ಅನಿಸ್ತಿದೆ, because ನನಗೆ ಮೌಂಟಿಂಗ್ ಪಾಯಿಂಟ್ಸ್ ಜಾಸ್ತಿ ಸಿಗುತ್ತೆ. ಈಗ ನೋಡ್ಬೋದು ನೀವು, ಮೊಬೈಲ್ ಹಾಕಿದ್ದೀನಿ, ಇಲ್ಲಿಗೆ ಗೋಪುರ ಹಾಕೋಕ್ಕಾಗಲ್ಲ, ಅಲ್ಲಿಗೇನೋ ಸಿಗಿಸ್ಕೋಬೇಕು. ಸೊ ಈ ಥರ ಎಲ್ಲ ಇಶ್ಯೂಸ್ ಇದೆ. ಸೊ ಬೇಸಿಕಲಿ I think ನೀವು ಬೆಟರು A1 ಹಾಕ್ಸಂದ್ರೆ ಇಲ್ಲೆಲ್ಲ ನಿಮಗೆ ಫುಲ್ ಪಾಯಿಂಟಿಂಗ್ ಸಿಗುತ್ತೆ, ಮೌಂಟಿಂಗ್ ಪಾಯಿಂಟ್ಸ್. ಸೊ ಇದೊಂದು ಮಾಹಿತಿ ಕ್ವಿಕ್ಕಾಗಿ.
ಇಲ್ಲಿಂದ ಒಂದು 30 ಕಿಲೋಮೀಟ್ರ್ ಇದೆ. ಏನು ಸಖತ್ತಾಗಿದೆ ಅಲ್ಲ ಫ್ಲವರು. ಎಷ್ಟೋ ಸಲ ನಾನು ಹೋಗೋ ಜಾಗಕ್ಕಿಂತ ರೋಡ್ಗಳೇ ಮಜಾ ಗುರು. ಸೊ ಸ್ನೇಹಿತರೆ, ನಾನು ಮೌಂಟ್ ಬಗ್ಗೆ ಹೇಳಿದ್ನಲ್ಲ, ಇಲ್ಲಪ್ಪ ಇದೇ ಮೌಂಟು. ಸೊ G2 ಪ್ರಾಡಕ್ಟ್ಸ್ಗೆ ಏನೋ ಮೈಕ್ 2 ತೊಗೊಳಕ್ಕೆ ಹೋದಾಗ ವರ್ಕೌಟ್ ಆಗಿಲ್ಲ ಅಂದ್ಬಿಟ್ಟು ಇದು ತೊಗೊಂಡೆ. ಆನ್ಲೈನ್ಗಿಂತನೂ ಕಮ್ಮಿ ಪ್ರೈಸ್ಗೆ ಸಿಕ್ತು. ಸೊ ಇದನ್ನು ನೀವು ಎಲ್ಲಿಗಾದರೂ ಮೌಂಟ್ ಮಾಡ್ಕೊಳ್ಳಿ, ಇಲ್ಲಿಗಾದರೂ ಮೌಂಟ್ ಮಾಡ್ಕೊಳ್ಳಿ, ಎಲ್ಲಿಗಾದರೂ ಮಾಡ್ಕೊಳ್ಳಿ. ಆಮೇಲೆ ಈ ಕ್ಯಾಮ್ರಾದು ಅಂದರೆ ಹಾಕಿದ್ದೀನಲ್ಲ ಈಗ ಸ್ಟಿಕ್ಕು, ಸೊ ಇದ್ರದ್ದು ಒಂದು ಅಡ್ವಾಂಟೇಜು, ಇನ್ಸ್ಟಾ 360 ತೊಗೊಂಡ್ರು ನೀವು ದೊಡ್ಡದು ಸ್ಟಿಕ್ ಬರುತ್ತಲ್ಲ, ದೊಡ್ಡ ಸ್ಟಿಕ್ಕು ಕೆಲವ್ರು ಯೂಸ್ ಮಾಡ್ತಾರಲ್ಲ, ಉದ್ದ ಬರುತ್ತಲ್ಲ ಸ್ನೇಹಿತರೆ, I don't know, ನೀವು ಗೊತ್ತಿರುತ್ತೆ ಆ್ಯಕ್ಸರೀಸನ್ನೇ ಟ್ರೈ ಮಾಡ್ತಿದ್ರೆ ಅವ್ರಿಗೆ ಬೈಕಿಗೆ ಹಾಕೋಬೇಕಲ್ಲ ಇನ್ಸ್ಟಾ 360ನ, ಅದಕ್ಕೆ ಈ ಮೌಂಟಿಂಗ್ ಬೇಕೇ ಬೇಕು, ಈ ಥರದ್ದೊಂದು ಇರಲೇಬೇಕು. ನೀವು ಏನಕ್ಕೆ ಈ ಮಾಹಿತಿ ಹೇಳ್ತಾ ಇದ್ದೀನಿ ಅಂದರೆ, if you go to G2 products, SP ರೋಡಲ್ಲಿದೆ, ಅಲ್ಲಿ ಹೋದರೆ ನಿಮಗೆ ಇದು ಆನ್ಲೈನ್ಗಿಂತ ಒಂದು 100-200 ರೂಪಾಯಿ ಕಡಿಮೆಗೆ ಸಿಗುತ್ತೆ. ಆಮೇಲೆ ಕ್ವಾಲಿಟಿನೂ ಕ್ರೇಜಿಯಾಗಿದೆ. ನಾನು ಅವ್ರ ಹತ್ರ ಅದನ್ನೇ ಮಾತಾಡ್ತಿದ್ದೆ, ಈಗ ನಾವು ನೆಕ್ಸ್ಟು ಹೆಲ್ಮೆಟ್ ಚೇಂಜ್ ಮಾಡಿದ್ರೂ ಏನಪ್ಪ ಮಾಡೋದು, ಮತ್ತೆ ಎಲ್ಲ ಮೌಂಟಿಂಗ್ದೆಲ್ಲ ಬಿಚ್ಚಬೇಕಲ್ಲ ಅಂತ. ಸೊ ಅವರು ಒಂದು ಡ್ಯುಯಲ್ ಅಂದರೆ ಈ ನಮ್ಮ ADV ಹೆಲ್ಮೆಟ್ಸ್ಗೆ ಬರುತ್ತಲ್ಲ ಆ ಥರದ್ದೊಂದು ಮೌಂಟ್ ತೋರಿಸಿದ್ರು, ಒಂಚೂರು ಡಿಫ್ರೆಂಟ್ ಆಗಿದೆ, ಅದನ್ನು ಟ್ರೈ ಮಾಡಬೇಕು. ಆಮೇಲೆ ನೆಕ್ಸ್ಟು ನಮ್ಮದು ಗ್ಲೌಸ್ ಒಂದು ಚೇಂಜ್ ಮಾಡಬೇಕು. ಈ ಗ್ಲೌಸು BSDDPದು ಆಗೋಯ್ತು, 3 ವರ್ಷ ಆಯಿತು. ಈ ಸಲ ಮಾನ್ಸೂನ್ ರೋಡ್ ಹೋದಾಗ ಅನ್ನಿಸ್ತಾ ಇತ್ತು, ನೀವು ರೈಡ್ ಮಾಡಲಿಲ್ಲ ಅಂದರೆ ನಿಮ್ಗೆ ಗೊತ್ತಾಗಲ್ಲ ಏನು ತೊಗೋಬೇಕು ಐಟಮ್ ಅಂತ. ಸೊ ಇದು ವಾಟರ್ ಪ್ರೂಫ್ ಅಲ್ಲ ಆಯಿತಾ. ಇದಿಲ್ಲದೆ ಏನಾಯಿತು ಅಂದರೆ ಫುಲ್ಲು ಒಳಗಡೆ ಫ್ರೀಸ್ ಆಗಿಬಿಡ್ತು. 700 ಕಿಲೋಮೀಟ್ರು ನೀರಲ್ಲೇ ಹೊಡೆದು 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 ಕೈ ಒಳಗಡೆ ಫುಲ್ ಫ್ರೀಸು. ಆಮೇಲೆ ಬಾಡಿ ಪೇಯ್ನ್ ಏನಿಲ್ಲ, ಇದು ಮಾತ್ರ ಮೂವ್ ಮಾಡೋಕ್ಕೆ ಆಗ್ತಾಯಿಲ್ಲ, ಹಿಂಗಾಗ್ಬಿಟ್ಟಿತ್ತು. ಸೊ ಒಳ್ಳೆ ಗ್ಲೌಸು ಎಷ್ಟು ಇಂಪಾರ್ಟೆಂಟ್ ಅಂದರೆ, ಚೆನ್ನಾಗಿದೆ ರೋಡು. ದೊಡ್ಡಬಳ್ಳಾಪುರ chikkaballapur ಬೆಲ್ಟ್ ಅಂದರೆ ದ್ರಾಕ್ಷಿ ಗುರು. ನೋಡಿ ಇಲ್ಲಿ, ಯಪ್ಪ. ಓಕೆ, ನಾವು ಕರೆಕ್ಟಾಗಿ ಈಗ ನೋಡಿ, ಇದು ಹಳೇ ರೂಟು, ಮುಂಚೆ ದೇವನಹಳ್ಳಿದೆಲ್ಲ ರೂಟ್ ಇತ್ತಲ್ಲ ಅದು ಹೈವೇ. ಸೊ ಇದು ಆ್ಯಕ್ಚುಲಿ ಹಳೆ ರೂಟು, ಅದ್ರ ಪ್ಯಾರಲಲ್ ರೋಡ್ ಇದು. ನಾವೀಗ ದಾಬಸ್ಪೇಟೆಗೆ ಹಂಗೆ ತೊಗೋಬೋದು. ಈಗ ಗೊತ್ತಾಯ್ತು ನನಗೆ ಲಾಜಿಕಲಿ ಹೆಂಗೆ ಅಂತ. ಆ ಕಡೆ ಇದು ದೇವನಹಳ್ಳಿ ರೂಟು, ಇದಾದಮೇಲೆ ನಮ್ಮದು ಹಳೇ ಸ್ಟೇಟ್ ಹೈವೇ ಇದು, ದೇವನಹಳ್ಳಿ ರೂಟ್ ಹಾಕಿಂದ ಮುಂಚೆ ಅದು. ಅದಾದಮೇಲೆ ಬರುವಂಥದ್ದು ಆ ಕಡೆಗೆಲ್ಲ ಬಂದ್ಬಿಟ್ಟು ಚಿಕ್ಕಮದುರೆ. ಮ್ಯಾಪ್ ನಿಮಗೆ ಪ್ರತಿ ಸಲ ಸಜೆಸ್ಟ್ ಮಾಡೋದು ಆ ರೂಟು, ಹಂಗೆ ಬನ್ನಿ ಹೈವೇ ಮೇಲೆ ಅಂತ. ಈ ರೂಟ್ ಸಜೆಸ್ಟ್ ಮಾಡಲ್ಲ.
ಸ್ಟ್ರೈಟ್ ತೊಗೋಬೇಕು. ಈ ಊರ ಹೆಸರು ಸ್ನೇಹಿತರೆ ಚಕ್ಕಳಮಡುಗು. ಚಕ್ಕಳಮಡುಗು. ಇಲ್ಲೊಂದು ಲೇಕ್ ಇದೆಯಂತೆ ಗುರು, ನೈಸ್. ನೋಡಿ ಎಷ್ಟೊಂದು ನರ್ಸರಿಗಳಿದೆ. ನನಗಂತೂ ಭಾಳ ಖುಷಿ. I don't know ಡ್ಯಾಮಲ್ಲಿ ನೀರಿರುತ್ತಾ ಇಲ್ವೋ ಅಂತ, ಬಟ್ ರೂಟ್ ಅಂತೂ ಕ್ರೇಜಿ ಆಗಿತ್ತು. ಒಳ್ಳೆ ರೋಡು ನನಗೆ. I think ಅದೇ ತೋಟಗೆರೆ, ಅಲ್ಲಿ ತೋಟಗೆರೆ ಬರೋ ತನಕ ಸ್ವಲ್ಪ ಇದು, ಅಲ್ಲಿ ಆದಮೇಲಂತೂ you will enjoy this route actually. ನೀವು ಹೋಗಲೇಬೇಕಾಗಿಲ್ಲ ಎಲ್ಲೆಲ್ಲೋ. ನಮ್ಮ ಕರ್ನಾಟಕದಲ್ಲಿ ಎಷ್ಟೋ ಪ್ಲೇಸಸ್ ಇದೆ. ಬೆಂಗಳೂರು ಸುತ್ತಮುತ್ತನೇ ರಾಮನಗರನೇ, ಈ ಕಡೆ ಚಿಕ್ಕಬಳ್ಳಾಪುರನೇ, ಎಷ್ಟೊಂದು ಪ್ಲೇಸಸ್ ಇದೆ ಗುರು. ನೀವು ಬೈಕ್ ರೈಡ್ ಆಗಲ್ಲ, ಬೆನ್ನೋವು ಅದು ಇದು ಅಂತ ಹೇಳ್ತೀವಿ, ಬಟ್ ಆ್ಯಕ್ಚುಲಿ ಫಸ್ಟು ಇಲ್ಲಿ ಸುತ್ತಿ, ಅದಾದಮೇಲೆ ದೊಡ್ಡದಾಗಿ ಟ್ರೈ ಮಾಡಿ. ನನಗೊಬ್ರು ಪ್ರಶಾಂತ್ ಅಂತ ಫ್ರೆಂಡ್ ಸಿಕ್ಕಿದ್ರು ಹಿಮಾಲಯನವ್ರು, ಅವರು ಸೇಮ್ ನಮ್ಮ ಮೆಂಟಾಲಿಟಿನೇ. ಬೇಸಿಕಲಿ ಈಗ ನಾರ್ತ್ ಈಸ್ಟಿಗೆ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ನಾವು. ಅತಿ ಶೀಘ್ರದಲ್ಲಿ ನಿಮಗೆ ನಾರ್ತ್ ಈಸ್ಟ್ ಪ್ರಿಪ್ರೇಷನ್ ವೀಡಿಯೋಸು. ನಾನಂತೂ ಅಂದ್ಕೊಂಡಿರಲಿಲ್ಲ ನಾನು ಈ ಕಡೆ ರೂಟಿಗೆ ಬರ್ತೀನಿ ಅಂತ. ನೋಡಿ ಈ ಕಡೆ ಫುಲ್ ಕಾಡಿದೆ ಗುರು. ಆ ಕಡೆ ನಾವು ಕಾಣಿಸಿದ ಬೆಟ್ಟ ಸ್ನೇಹಿತರೆ ಬಂದ್ಬಿಟ್ಟು ದಿಶಾ ಫೌಂಡೇಶನ್ದು. ಸೇಮ್ ಬನ್ನೇರ್ಘಟ್ಟ ರೂಟ್ ಇದ್ದಂಗೆ ಇದೆ ಇದು. Wow, I did not expect this. ಲೇಟಾಗಿ ಎದ್ರು ನಾನು ಅಂದ್ಕೋತಿದ್ದೆ ಇವತ್ತು ಹೋಯ್ತು ನನ್ನ ವೀಕೆಂಡ್ ಅಂತ. ಒಂದು ರೈಡ್ ಮಾಡಿಬಿಟ್ರೆ ಮನಸ್ಸಿಗೊಂದು ಉತ್ಸಾಹ. ಹೋಗಿ ಮನೆಗೆ 10:30ಗೆ 11 ಗಂಟೆಗೆ ಬೇಗ ಎದ್ದು, ಅಂದರೆ 5 ಗಂಟೆಗೆ ಎದ್ದೇಳಿ ಒಂದು ರೈಡ್ ಮಾಡಿ, ಅದಾದಮೇಲೆ ಮನೆಗೆ ಹೋಗಿ ಒಂದು 25 ನಿಮಿಷ ರೆಸ್ಟ್ ಮಾಡಿ, ಆಮೇಲೆ ಆ ದಿನದ ಉತ್ಸಾಹ ನೋಡಿ ನೀವೇ. ಓ ನವಿಲು, ಈಶ್ವರಾಗಾರುತ್ತ ನವಿಲು, ಲೇಡಿ ಲೇಡಿ ನವಿಲು. I don't think this road is safe to stop anywhere. ಹೊಸ ರೂಟು ನೋಡಿದ್ರೆ ಆನೆ ಕಾಟ ಇದ್ದಂಗಿದೆ. ನಿಮಗೇನೋ ಗೊತ್ತಿರೋ ಹೇಳಿ ಸ್ನೇಹಿತರೆ, ಈ ಕಡೆ ದೊಡ್ಡಬಳ್ಳಾಪುರ ಚಿಕ್ಕಬಳ್ಳಾಪುರ ಬೆಲ್ಟಲ್ಲೂ ಆನೆ ಕಾಟ ಇದೆಯಾ? ಆ್ಯಕ್ಚುಲಿ ಕನಕಪುರ, ರಾಮನಗರ, ಬಂಡೀಪುರ ಸೈಡ್ ಥರ ಇದೆಯಾ ಗೊತ್ತಿಲ್ಲ. ನೋಡೋಕೆ ಒಳ್ಳೆ ಹೆವಿ ಫಾರೆಸ್ಟ್ ಇದ್ದಂಗಿದೆ ಗುರು. ಬಳೇನಹಳ್ಳಿ ಗೋಲ್ಡ್ ಅಂತಲ್ಲ ನೋಡಿ, ಸುತ್ತ ಬೆಟ್ಟ, ಈ ಕಡೆ ಅಗ್ರಿಕಲ್ಚರ್ ಲ್ಯಾಂಡು. ವಾಹ್, ಸೇವಂತಿಗೆ. ಯಪ್ಪ, ಈ ರೋಡ್ ಅಂತೂ ಕ್ರೇಜಿ ಆಗಿದೆ ಗುರು. ಯಾವುದೋ ಹಳೆ ಕಾಲದ ಗಾಡಿ ಈ ರೂಟಲ್ಲಿ ಬರ್ತಾರೋ ಸ್ಟೈಲ್ ನೋಡಿದ್ರೆ. ಈಗ ನೋಡಿ, ಇದು ಆಫ್ ಸೀಸನ್ ಅನಿಸುತ್ತೆ, ಎಲ್ಲ ಒಣಗೋಗಿದೆ. ಒಂದೇನು ಮಿಸ್ಟೇಕ್ ಮಾಡಿದೆ ಅಂದರೆ ಟಾಪ್ ಬಾಕ್ಸ್ ಹಾಕೊಂಬಂದಿಲ್ಲ. ಸೊ ಅದರಿಂದ ನಾವು ಡ್ಯಾಮ್ ಹತ್ರ ತುಂಬ ನಡೆಯೋಕ್ಕಿದೆಯಂತೆ, ಗಾಡಿ ಬಿಟ್ಟೆಲ್ಲ ಹೋಗೋಕ್ಕಾಗಲ್ಲ. ಮೌಂಟು ಅಂದರೆ ಹಾಕೊಂಡು ಹೋಗ್ಬೋದು, ಬಟ್ ಜಾಕೆಟ್ ಹಾಕೊಂಡು ಕಷ್ಟನೇ. ನೋಡೋಣ ಸಿಚುವೇಶನ್ ಹೆಂಗಿದೆ ಅಂತ. ಆದರೆ ಡ್ಯಾಮ್ ಹತ್ರ ಹೋಗ್ತೀನಿ. ಏನಕ್ಕೆ ಅಂದರೆ ನಮ್ಮದು ಗ್ಲೌಸ್ಗಳು, ಜಾಕೆಟು, ಸ್ವಲ್ಪ ಬಿಸಿಲು ಜಾಸ್ತಿ ಆಯಿತು ಅದರಿಂದ. ಸ್ನೇಹಿತರೆ, ಹೆಂಗಿದೆ ಗೊತ್ತಾ ಇದು? ಈ ಊರೇ ಒಂಥರ ಮಜವಾಗಿದೆ ಗುರು. ನೋಡಿ, ಒಂದಿಲ್ಲ ಬಿಟ್ಟರೆ ಪ್ರತಿಯೊಂದೂ ಒಂಥರ ನನಗೆ ಈ ಊಟಿ ಫೀಲಿಂಗ್ ಇದೆ. ಆಬ್ವಿಯಸ್ಲಿ ಚಿಕ್ಕಬಳ್ಳಾಪುರ ಅಂದರೆ ನಮಗೆ ಒಂಥರ ಊಟಿನೇ. ಸೊ ಬೇಸಿಕಲಿ ಹಂಗೆ ಇದೆ. ನಂದಿ ಬೆಟ್ಟ ಎಲ್ಲ ಅಷ್ಟು ಚಿಲ್ಲಾಗಿರೋ ಕಾರಣನೇ ಅದು. Because ಇದೊಂಥರ ಊಟಿ ಥರ ಮಾಡ್ರೇಟ್ ಕ್ಲೈಮೇಟ್ ಮೇಂಟೈನ್ ಮಾಡುತ್ತೆ ವರ್ಷ ಪೂರ್ತಿ. ಸಮ್ಮರಲ್ಲಿ ಸ್ವಲ್ಪ ಇರುತ್ತೆ. ಊಟಿ ನಾನು ಸಮ್ಮರಲ್ಲಿ ಹೋದಾಗಲೂ ಚಿಲ್ಲಾಗೇ ಇತ್ತು ಬೇಸಿಕಲಿ. ಈಗಂತೂ ಹೆವಿ ಇರುತ್ತೆ. ಅಲ್ಲೊಂದು ಲೇಕ್ ಇದೆ, ಸಖತ್ತಾಗಿದೆ. ಸಲ ಸುಮ್ಮನೆ ನೋಡ್ಕೊಂಬರೋಣ. ನಾವು ಆ್ಯಕ್ಚುಲಿ ಹಿಂಗೆ ತೊಗೋಬೇಕು. ಡ್ಯಾಮ್ ವಾಟರ್ ಬಿಟ್ಟಿದ್ದಾರೆ ಅನ್ಸುತ್ತೆ. ಅಷ್ಟೇ ಇದು. ಆ್ಯಕ್ಚುಲಿ ಹತ್ರ ಹೋಗೋಕ್ಕಾಗತ್ತಾ ಅಂತ ನೋಡಿದೆ, ಇಲ್ಲ ಆಗಲ್ಲ. ಈಗ ಮಳೆ ಇರೋದ್ರಿಂದ ಬಿಟ್ಟಿದ್ದಾರೆ ಅಷ್ಟೇ ನೀರು. ಬಟ್ ಚೆನ್ನಾಗಿದೆ ಅಲ್ಲ, ಸೀನಿಕ್ ಆಗಿದೆ ಜಾಗ, ಹೆವಿ ಸೀನಿಕ್ ಆಗಿದೆ ಜಾಗ. ನಾವಿಲ್ಲಿ ರೈಟ್ ತೊಗೋಬೇಕು. ನೋಡಿ, ಅಲ್ಲಿ ಬೆಟ್ಟಗಳು, ಇಲ್ಲಿ ನದಿ, ಲೇಕು, ಸಾರಿ ನದಿ ಅಲ್ಲ ಲೇಕು, ಕೆರೆ, ಅಂದರೆ ಬ್ಯಾಕ್ ವಾಟರ್ಸ್ ಅಂತ ಹೇಳ್ಬೋದು. ಅಲ್ಲೊಂದು ವ್ಯೂ ಪಾಯಿಂಟ್ ಇದೆ. ಆ ಕಡೆ ಕಾಣಿಸ್ತಾ ಇರೋದೆಲ್ಲ ದಿಶಾ ಫೌಂಡೇಶನು ಬೆಟ್ಟ. ಆಮೇಲೆ ನಮ್ಮದು ನಂದಿ ಬೆಟ್ಟನೂ ಈ ಕಡೆ ಎಲ್ಲ ಬರುತ್ತೆ ಅನ್ಸುತ್ತೆ, ಆ ಕಡೆ ಬರುತ್ತೆ.
ಏನು ಅಮೇಝಿಂಗ್ ಹಂಗೆ ಕಾಣಿಸ್ತಿದೆ ಅಂದರೆ ಬೆಟ್ಟಗಳು, ವಾ. ಮೇ ಬಿ ನಾನು ಹೇಳಿದ್ನೇ ಹೇಳ್ತಾ ಇದ್ದೀನಿ, ಅಷ್ಟು ಖುಷಿ ಆಯಿತು ನನಗೆ ಆ್ಯಕ್ಚುಲಿ ಬಂದು ನೋಡಿ. ಏನು ಊರು ಗುರು ಇದು, ಚಳಿಗಾಲದಲ್ಲಿ ಹೆಂಗಿರ್ತಾರೆ ಇಲ್ಲಿ ಯಪ್ಪ. ಹೌದು, ರಾಮನಗರ ಈ ಥರ ಎಲ್ಲ ನೋಡಿದ್ದೀರಲ್ಲ ಸುಮಾರು ಸಲ ಅಂತ ಹೇಳ್ಬೋದು, ಬಟ್ ನೋಡಿ ಅಲ್ಲಿ ಬೆಟ್ಟ ಫುಲ್ ಗ್ರೀನ್ರಿ, ಫುಲ್ ಗ್ರೀನು, ಕಲ್ಲಿಂದು ಅಲ್ಲ. ಏ ಖುಷಿ ಆಯ್ತು ಗುರು. Maybe I am exaggerating things, but I am happy. ಈಗ ಸ್ಯಾಡಲ್ ಮಾಡೋಕ್ಕಾಗಲ್ಲ because GoPro ಹಾಕಿದ್ದೀನಿ ಅಲ್ಲಿ. ಎಲ್ಲ ಬಾಳೆಕಾಯಿ ಗಿಡಗಳು, ಬಾಳೆಕಾಯಿ ಗಿಡನೋ ಮರನೋ ನೋಡಿಪ್ಪ. Chikkaballapur. ಓ, ಈ ರೂಟ್ ಚಿಕ್ಕಬಳ್ಳಾಪುರ ಹೋಗುತ್ತಂತೆ. ಓಕೆ, ಈಗ ನೋಡಿದ್ರೆ ಸ್ಟೇಟ್ ಹೈವೇ ಕನೆಕ್ಟ್ ಆಗೋಯ್ತು. Thank you Google ಅಕ್ಕ, ಇವತ್ತೊಂದು ಒಳ್ಳೆ ರೂಟ್ ಕರ್ಕೊಂಬಂದಿದ್ಯಾ, ಭಾಳ ಖುಷಿ ಆಯ್ತು ನನಗೆ. ಎಕ್ಸ್ಪೆಷಲಿ ಆ ಸೀನಿಕ್ ರೂಟು. ಇದು ಸ್ಟೇಟ್ ಹೈವೇ 94. ಎಲ್ಲಾದರೂ ಒಂದು ಕಡೆ ತಿಂಡಿ ತಿನ್ಬೇಕಲ್ಲ. ಇಲ್ಲಿಂದ ಸ್ನೇಹಿತರೆ 8 ಕಿಲೋಮೀಟ್ರ್ ಇದೆ. 2 ಕಿಲೋಮೀಟ್ರಲ್ಲಿ ನಾವು ರೈಟ್ ತೊಗೋಬೇಕು. ರೋಡ್ಸ್ ವೇರ್ ಸೋ ಗುಡ್, ಎಲ್ಲ ಕಡೆನೂ ರೋಡ್ ಅಂತೂ ಕ್ರೇಜಿ. ಈ ಮೌಂಟ್ಗಳು ನಿಮ್ಮ ಅರ್ಬನ್ ರೋಡ್ಸಲ್ಲಿ ಹೊಡಿಬೇಕಾದ್ರೆ ಏನೂ ಪ್ರಾಬ್ಲಮ್ ಇಲ್ಲ. ಹೈವೇಲಿ because royal Enfield ಅಷ್ಟು ವೈಬ್ರೇಷನ್ ಇದೆ, ನಮ್ಮ ಮಿರರ್ ಕಿತ್ಕೊಂಡಿತ್ತಲ್ಲ ಹಂಗೆ ಕಿತ್ಕೊಂಡ್ಬಿಡುತ್ತಿದ್ದು. ಸೊ ಸ್ವಲ್ಪ ಹುಷಾರಾಗಿ ನೋಡ್ಕೊತಾ ಇರ್ಬೇಕು ಅವಾಗವಾಗ. ಇಲ್ಲಿ ಕೋಡಿ ಬ್ರಹ್ಮದೇವರ ದೇವಾಲಯಕ್ಕೆ ದಾರಿ ಅಂತ ಹಾಕಿದ್ದಾರೆ. So I think this the route.
ಇಲ್ಲೇ ಎಕ್ಸ್ಪ್ಲೋರ್ ಮಾಡೋಕ್ಕೆ ಸುಮಾರು ಜಾಗ ಇದೆ ಗುರು. ನೋಡಿ ಅಲ್ಲೊಂದು ಏನೋ Jain related. Oh nice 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 nice. ಕ್ಯಾ ಬಾ ಏ ನಜಾರಾ. ಇಲ್ಲೊಂದಷ್ಟು ಜನ ಮೀನು ಹಿಡಿತಾರ, ಇಲ್ಲ ಫೋಟೋ ತೆಗಿತಾರ. ರಾಯನ ಕಲ್ಲು ಅದು ದಾಂಡೆ, ಅದೇ ದಾಂಡಿಗ್ನಳ್ಳಿ ಏನೋ, I don't know, ಸಾರಿ ತಪ್ಪಾಗಿ ಹೇಳ್ತಾ ಇದ್ರೆ. ಬಟ್ ಇಲ್ಲಿ ವೀಕೆಂಡ್ ಫಾರ್ಮು ಅದೆಲ್ಲ ಇದೆ. ಅಲ್ಲಿಗೆ ಲಾಸ್ಟ್ ಆಗುತ್ತೆ ರೋಡು, ದಾಂಡಿಗ್ನಳ್ಳಿ ಡ್ಯಾಮ್. ಸೊ ಇಲ್ಲಿಂದ ಸ್ವಲ್ಪ ಈ ಥರ ಮಡ್ ರೂಟು, ಬಟ್ ಸೇಮ್ ನನಗೆ ಊರಿಗೆ ಬಂದಿದ್ದ ಫೀಲಿಂಗು, ಮಂಗ್ಳೂರಿಗೆ ಬಂದಿದ್ದ ಫೀಲಿಂಗು. ನೋಡಿ ಫುಲ್ಲು ಹಲಸಿನ ಮರ, ಈ ಕಡೆ ಅಡಿಕೆ ತೋಟ, ಮಜಾ ಇದೆ ಗುರು. ಹೊಸ SDದು ನಿಮಗೆ ಅತಿ ಶೀಘ್ರದಲ್ಲಿ ವೀಡಿಯೋ ಬಿಡ್ತೀನಿ ಸ್ನೇಹಿತರೆ. ನಾನಂತೂ ಹೆವಿ ಎಕ್ಸೈಟ್ಮೆಂಟಲ್ಲಿ ನೋಡ್ತಾ ಇದ್ದೀನಿ, ಅಂದರೆ ಫಾಲೋ ಮಾಡ್ತಾ ಇದ್ದೀನಿ ಅದು ಶಾರ್ಟ್ಸ್ನೆಲ್ಲ. ಶಾರ್ಟ್ಸ್ ನಾನು ಹಾಕಿದ್ದೆ. ಏನು ಟ್ರ್ಯಾಕ್ಷನ್ ಕಂಟ್ರೋಲು ಆಫು ಆನು ಎಲ್ಲ ಥರ ಕೊಟ್ಬಿಟ್ಟವನೆ, 2-3 ಮೋಡು, ಮುಂದ್ಗಡೆ GSA ಥರ ಹೆಡ್ಲ್ಯಾಂಪ್ಸು, ಒಂದೇ ಒಂದು ಸರ್ವೀಸು ಪಾರ್ಟ್ಸ್ ಅವೈಲಿಬಿಲಿಟಿ ಒಂದು ಚೆನ್ನಾಗಿ ಮಾಡಿಬಿಟ್ರೆ ಕ್ರೇಜಿ. ನನ್ನ ಟೈರ್ಸು ಹೆವಿ ಸ್ಮೂತ್ ಅನಿಸುತ್ತೆ ಈ ರೋಡ್ಗಳಿಗೆಲ್ಲ. So I have to update. ಯಾರಾದರೂ ಹಿಮಾಲಯನ್ ಓನರ್ಸ್ ಇದ್ದರೆ ದಯವಿಟ್ಟು ಒಂದು ಬಟನ್ ಪ್ಯಾಟ್ರನ್ ಟೈರ್ಸ್ ಹೇಳಿ, ಅಂದರೆ ಫುಲ್ಲಿ ಬಟನ್ ಅಲ್ಲ, ಹೈವೇಗೂ ಯೂಸ್ ಆಗಬೇಕು, ಆ ಥರದ್ದು ದಯವಿಟ್ಟು ಸಜೆಸ್ಟ್ ಮಾಡಿ. ನೆತ್ತಿಗೆ ಹೊಡಿತಾ ಇದೆ ಬಿಸಿಲು. ಈ ಟೈಮಲ್ಲಿ ನಾವು ಡ್ಯಾಮಿಗೆ ಬಂದಿದ್ದೀವಿ. Oh, I can see the dam ನಾವು. ಓ ವಾಚ್ ಟವರ್. ನೀವೇನೋ ಸ್ನೇಹಿತರೆ, ಈ ಡ್ಯಾಮು ನಿಮಗೆ ಮಾಮೂಲಿ ಅನಿಸ್ಬೋದು, ಬಟ್ ರೂಟ್ ಇದೆಯಲ್ಲ ಕ್ರೇಜಿ, ಚೆನ್ನಾಗಿದೆ ಡ್ಯಾಮುನು. ಬಟ್ ಕೆಲವರು ಈಗ ರಾಮನಗರ ಆ ಕಡೆಯಿಂದೆಲ್ಲ ಬರೋರಿಗೆ ಅಷ್ಟು ವರ್ತಲ್ಲ. ಅಲ್ಲೇ ಇದೆ ಮಂಚಿನ ಬೆಲೆನೂ ಸೇಮ್ ಇದೇ ಥರ ಇದೆ. ಮಂಚಿನ ಬೆಲೆ ಒಂದು ಸಲ ನಾವು ಸೆಕ್ಯೂರಿಟಿ ಕಣ್ ತಪ್ಪಿಸಿ ಒಳಗಡೆ ಹೋಗಿದ್ವಿ, ಸೆಕ್ಯೂರಿಟಿ ಕಣ್ ತಪ್ಪಿಸಿ.
ಇದೇ ದಾಂಡಿಗ್ನಳ್ಳಿ ಡ್ಯಾಮ್. ಈ ಸಲ ಕರೆಕ್ಟ್ ಆಗೋದು ದಾಂಡಿಗ್ನಳ್ಳಿ ಡ್ಯಾಮ್. <laughs> ಸೊ ಇದೆ ಸ್ನೇಹಿತರೆ ಡ್ಯಾಮು. ಅಲ್ಲಿ ಹೋದರೆ ಕಟ್ ಮಾಡ್ಬೋದಾ? I don't know, let's go. ಒಂದಿಬ್ಬರೇ bikers ಇರೋದು. ಲಾಸ್ಟ್ ಟೈಮು ಅನ್ವಿಲ್ಡು ನಮ್ಮ ಹಿಮಾಲಯನ್ ಗ್ರೂಪ್ ಅವ್ರು ಇಲ್ಲಿಗೆ ಬಂದಿದ್ದರು. ಇವತ್ತು ಯಾರೂ ಇಲ್ಲ ಆ್ಯಕ್ಚುಲಿ. ಪ್ರಿಟಿ ಗುಡ್ ಪ್ಲೇಸ್ ನೀವು ಮಾರ್ನಿಂಗ್ ರೈಡ್ ಮಾಡೋಕ್ಕೆ. ಅದು ಈಗಂತೂ ಫುಲ್ ನೀರಿದೆ, ಮಜಾ ಇದೆ. ಒಂದೇ ಒಂದು ಇದೊಂದು ಈ ಗ್ರಿಲ್ ಇಲ್ಲ ಅಂದರೆ ಮಸ್ತಾಗಿ ಬಂದಿರೋದು. ಸೊ ಇದಿಷ್ಟು ಡ್ಯಾಮ್ ವ್ಯೂ. ಅಲ್ಲಿ ತನಕ ಹೋಗ್ಬೋದು. ಅಲ್ಲಿ ತನಕ ಹೋಗ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಗಟ್ಟಿ ಇದೆಯಾ ಇಲ್ವೋ ಗೊತ್ತಿಲ್ಲ, but I am taking the risk. ಯಾರು ಇಲ್ಲ ಗುರು, ಹೋಗ್ಬೋದಾ ಇದ್ರ ಮೇಲೆ? I don't even know. I think ಹೋಗ್ಬೋದು ಅನಿಸುತ್ತೆ. ಚೆನ್ನಾಗಿದೆ ಪುಟಾಣಿ ಪಕ್ಷಿ. ಮತ್ತು ಗುಂಪು ಗುಂಪಲ್ಲಿ ಇದ್ರ ಮೇಲೆ ಹತ್ತಕ್ಕೆ ಹೋಗ್ಬೇಡಿ. ಅಲ್ಲಿ ನೋಡಿದೆ ಆ್ಯಕ್ಚುಲಿ ಮುಂದ್ಗಡೆ ಬ್ರೇಕ್ ಆಗಿದೆ ಸ್ವಲ್ಪ, ಅಂದರೆ ನಿಮ್ಮ ಕಾಲ್ಗೆ ಸ್ಲಿಪ್ ಆದರೆ ಅಲ್ಲಿ ಇರ್ತೀರ. ಬರ್ಬೋದು ಇದೆಲ್ಲ ನೋಡಿ, ಅದು ರಿಂಗು ತಿರುಗ್ಸೋದು. ಬಟ್ ಅದೇ ಒಬ್ಬೊಬ್ಬರು ಹೋಗಬೇಕು. ಇವತ್ತು ಯಾರೂ ಇಲ್ಲದೆ ಇರೋ ಕಾರಣ I can't leave my bike here and go. So that is one problem. But ಚೆನ್ನಾಗಿದೆ ಗುರು. ನೋಡಿ ಅಲ್ಲಿ ಒಂದು ಐಲ್ಯಾಂಡ್ ಥರ ಇದೆ ಸಣ್ಣದಾಗಿ, ಹಂಗೆ ಹೋಗ್ಬೋದು ನೀವು ನೀರಿಲ್ಲದೆ ಇರೋ ಟೈಮಲ್ಲಿ. ಬಟ್ ಈಗ ನೀರಿರೋದ್ರಿಂದ ಸಂಜೆ ಆದರೆ you can spot some peacocks here 100%. Already ಕಿರ್ಚ್ತಾ ಇದೆ. ಕಮ್ಮಿ ಟರ್ನಿಂಗ್ ರೇಡಿಯಸ್ ಇರೋ ಗಾಡಿಗಳು ಸ್ವಲ್ಪ ಕಷ್ಟ, but okay you can manage ಅಂತ ಏನಿಲ್ಲ. ನಾನು ಕೆಲವು ವೀಡಿಯೋಸಲ್ಲಿ ಹೇಳ್ತಾಯಿದ್ರು ಅಷ್ಟು ದೂರ ಹೋಗೋಕ್ಕಾಗಲ್ಲ ಅಂತಲ್ಲ, ಅದಕ್ಕೆ ಈ ಮಾಹಿತಿ ಕೊಟ್ಟೆ. ಆರಾಮಾಗಿ ಇಲ್ಲಿ ತನಕ ಬರ್ಬೋದು. You can really spot some good birds here. Wow, I wish I could have gone there. ಅಲ್ಲಿ ಹೋಗೋ ಥರ ಇರಬೇಕಾಯ್ತು. ಎಲ್ಲೋದ್ರು ಇವ್ರು ಬೈಕರ್ಸು? ಬಟ್ ಕಾಣಿಸ್ತಾನೆ ಇಲ್ಲ.
ಇಲ್ಲೊಳ್ಳೆ ಫೋಟೋ ಶೂಟ್ ಮಾಡ್ಬೋದು ಆ್ಯಕ್ಚುಲಿ. ಅಲ್ಲಿ ಗಾಡಿ ತೊಗೊಂಡು ಹೋಗ್ಬೋದು, ಗಾಡಿ ನಿಲ್ಲಿಸ್ಕೊಂಡು ಆರಾಮಾಗಿ ಫೋಟೋಸ್ ತೆಗಿಬೋದು, ಚೆನ್ನಾಗಿದೆ. ನಮಗೇನೋ ನಮ್ಮ ಕೆಂಗೇರಿ ರಾಮಸಂದ್ರ ಕೆರೆ ಥರ ಕಾಣಿಸ್ತಿದೆ, ಬಟ್ ಈ ವ್ಯೂ ಇದೆಯಲ್ಲ ಇದು ಭಾಳ ಮಜಾ. ಇದೇ ನಾನು ಹೇಳಿದ್ದಾಗಲೇ ಜೈನ್ ಬಸದಿ. ಬೆಳಿಗ್ಗೆ ಬೇಗ ಬಂದರೆ you can truck ಅಲ್ಲಿ ತನಕ ಹತ್ತಿ ಆ ವ್ಯೂ ಕೆರೆ ಆರಾಮಾಗಿ ನೋಡಿ ಎಂಜಾಯ್ ಮಾಡ್ಬೋದು. ಒಳ್ಳೆ ಊರು, ಚಿಲ್ಲಾಗಿರುತ್ತೆ ಅಂದ್ಕೊಳ್ಳಿ. ಚಿಕ್ಕಬಳ್ಳಾಪುರ ಅದಕ್ಕೆ ಹೇಳೋದು ನಮ್ಮ ಕರ್ನಾಟಕದ ಊಟಿ ಅಂತ, ಅಲ್ಲ ಬೆಂಗಳೂರಿನ ಊಟಿ, ಶೀತಲ ಪ್ರದೇಶ.